ನಮಸ್ಕಾರ ಗೆಳೆಯರೇ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವೀಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವೀಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವೀಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಇವತ್ತಿನ ಕ್ಲಾಸ್ ಖಿಲ್ಜಿ ಸಂತತಿ. ನಾವು ಈ ಹಿಂದೆ ದೆಹಲಿ ಸುಲ್ತಾನರ ಗುಲಾಮಿ ಸಂತತಿಯ ಕ್ಲಾಸನ್ನು ಮಾಡಿದ್ವಿ. ಮಧ್ಯಕಾಲೀನ ಭಾರತದ ಇತಿಹಾಸದಲ್ಲಿ ದೆಹಲಿ ಸುಲ್ತಾನರ ಪಾತ್ರ ಪ್ರಮುಖವಾದದ್ದು ಗೆಳೆಯರೆ. ಸೊ ಆ ದೆಹಲಿ ಸುಲ್ತಾನರುಗಳಲ್ಲಿ ಪ್ರಮುಖವಾದವರು ಮೊದಲಿಗೆ ಗುಲಾಮಿ ಸಂತತಿ, ಎರಡನೇವರು ಖಿಲ್ಜಿ ಸಂತತಿ, ಮೂರನೇವರು ತುಗ್ಲಕ್ ಸಂತತಿ, ನಾಲ್ಕನೇದು ಸೈಯದ್ ಸಂತತಿ, ಐದನೇದು ಲೂದಿ ಸಂತತಿ ಗೆಳೆಯರೆ. ಒಟ್ಟು ಐದು ಸಂತತಿಗಳು ದೆಹಲಿಯ ಸುಲ್ತಾನರ ಸುಲ್ತಾನರಾಗಿ ಆಳ್ವಿಕೆಯನ್ನ ಮಾಡ್ತಾರೆ. ಸೊ ನಾವು ಮೊದಲನೇದಾಗಿ ಗುಲಾಮಿ ಸಂತತಿ ಆಲ್ರೆಡಿ ಕ್ಲಾಸನ್ನ ಮಾಡಿದ್ವಿ. ಅವರು ಎಂಬತ್ನಾಲ್ಕು ವರ್ಷಗಳು ಆಳ್ವಿಕೆಯನ್ನ ನಡೆಸಿದ್ರು. ಸೊ ಇವಾಗ ಬರ್ತಾ ಇರೋದು ಖಿಲ್ಜಿ ಸಂತತಿ ಗೆಳೆಯರೆ. ಕ್ರಿಸ್ತ ಶಕ ಸಾವಿರದ ಎರಡುನೂರ ತೊಂಬತ್ತರಿಂದ ಸಾವಿರದ ಮುನ್ನೂರ ಇಪ್ಪತ್ತರವರೆಗೆ ಇವರು ದೆಹಲಿಯಲ್ಲಿ ಆಳ್ವಿಕೆಯನ್ನ ಮಾಡ್ತಾರೆ. ಒಟ್ಟು ಮೂವತ್ತು ವರ್ಷಗಳ ಆಳ್ವಿಕೆಯನ್ನ ಖಿಲ್ಜಿ ಸಂತತಿಯವರು ಮಾಡ್ತಾರೆ ಗೆಳೆಯರೆ. ಹಾಗಾದ್ರೆ ಬನ್ನಿ ನೋಡೋಣ, ಸ್ಟಾರ್ಟ್ ಮಾಡೋಣ ಕ್ಲಾಸನ್ನ. ಖಿಲ್ಜಿ ಸಂತತಿ ಕ್ರಿಸ್ತ ಶಕ ಸಾವಿರದ ಏಳ್ನೂರ ತೊಂಬತ್ತರಿಂದ ಸಾವಿರದ ಮುನ್ನೂರ ಇಪ್ಪತ್ತು ಗೆಳೆಯರೆ. ಓಕೆ, ಖಿಲ್ಜಿ ಸಂತತಿ ಪಾಯಿಂಟ್ ನಂಬರ್ ಒಂದು, ಅಲ್ಪಕಾಲ ದೆಹಲಿಯನ್ನಾಳಿದ ಸಂತತಿ ಯಾವುದಪ್ಪ ಅಂದ್ರೆ ಅದು ಖಿಲ್ಜಿ ಸಂತತಿ. Already K P S C ಎಕ್ಸಾಮ್ಗಳಲ್ಲಿ ಕೇಳಿದ್ದಾರೆ. ಅಲ್ಪಕಾಲ ದೆಹಲಿಯನ್ನಾಳಿದ ಸಂತತಿ ಯಾವುದಪ್ಪ ಅಂದ್ರೆ option number one two three ಫೋರ್ನಲ್ಲಿ ಕೇಳಿರ್ತಾರೆ. ಮೂವತ್ತು ವರ್ಷಗಳು ಖಿಲ್ಜಿ ಸಂತತಿ. ಪಾಯಿಂಟ್ ನಂಬರ್ ಎರಡು, ಖಿಲ್ಜಿ ಎಂಬ ಪದವು ಟರ್ಕಿ ಭಾಷೆಯಲ್ಲಿ ಖಡ್ಗಧಾರಿ ಪುರುಷರು ಎಂದರ್ಥ. ಪಾಯಿಂಟ್ ನಂಬರ್ ಎರಡು ಮುಗಿದಿದೆ. ಜಲಾಲುದ್ದೀನ್ ಖಿಲ್ಜಿ ಗೆಳೆಯರೆ, ಖಿಲ್ಜಿ ಸಂತತಿಯಲ್ಲಿ ಪ್ರಮುಖನಾದ ದೊರೆ ಜಲಾಲುದ್ದೀನ್ ಖಿಲ್ಜಿ. ಕ್ರಿಸ್ತ ಶಕ ಸಾವಿರದ ಏಳ್ನೂರ ತೊಂಬತ್ತರಿಂದ ಸಾವಿರದ ಸಾವಿರದ ಏಳ್ನೂರ ತೊಂಬತ್ತಾರು ಆರು ವರ್ಷಗಳ ಆಳ್ವಿಕೆಯನ್ನ ಇವರು ನಡೆಸ್ತಾರೆ. ಪಾಯಿಂಟ್ ನಂಬರ್ ಒಂದು, ಖಿಲ್ಜಿ ಸಂತತಿಯ ಸ್ಥಾಪಕ ಯಾರಪ್ಪ ಅಂದ್ರೆ ಜಲಾಲುದ್ದೀನ್ ಖಿಲ್ಜಿ. ಪಾಯಿಂಟ್ ನಂಬರ್ ಎರಡು, ಜಲಾಲುದ್ದೀನ್ ಖಿಲ್ಜಿ ದೆಹಲಿಯ ಸುತ್ತಮುತ್ತ ಮಂಗೋಲಿಯನ್ರಿಗೆ ಆಶ್ರಯವನ್ನ ನೀಡ್ತಾನೆ. ಯಾರು? ಜಲಾಲುದ್ದೀನ್ ಖಿಲ್ಜಿ ದೆಹಲಿಯ ಸುತ್ತಮುತ್ತ ಯಾರಿಗೆ? ಮಂಗೋಲಿಯನರಿಗೆ ಆಶ್ರಯವನ್ನ ನೀಡ್ತಾನೆ ಗೆಳೆಯರೆ. ಪಾಯಿಂಟ್ ನಂಬರ್ ಮೂರು, ಮಂಗೋಲಿಯನ್ನರನ್ನು ನವ ಮುಸಲ್ಮಾನರು ಅಂತ ಕರೀತಾರೆ. ನೆಕ್ಸ್ಟ್ ಪ್ರಮುಖ ಇನ್ನೊಬ್ಬ ಪ್ರಮುಖವಾದ ರಾಜ ಯಾರಪ್ಪ ಅಂದ್ರೆ ಅಲ್ಲಾವುದ್ದೀನ್ ಖಿಲ್ಜಿ. ಖಿಲ್ಜಿ ಸಂತತಿಯಲ್ಲಿ ಪ್ರಮುಖನಾದ ನೆಕ್ಸ್ಟ್ ರಾಜ ಅಲ್ಲಾವುದ್ದೀನ್ ಖಿಲ್ಜಿ. ಕ್ರಿಸ್ತ ಶಕ ಸಾವಿರದ ಎರಡುನೂರ ತೊಂಬತ್ತಾರರಿಂದ ಸಾವಿರದ ಮುನ್ನೂರ ಹದಿನಾರರವರೆಗೆ ಈತ ಆಳ್ವಿಕೆಯನ್ನ ಮಾಡ್ತಾನೆ. ಪಾಯಿಂಟ್ ನಂಬರ್ ಒಂದು, ಅಲ್ಲಾವುದ್ದೀನ್ ಖಿಲ್ಜಿ ಖಿಲ್ಜಿ ಸಂತತಿಯ ಪ್ರಸಿದ್ಧ ದೊರೆ ಈತ. ಪಾಯಿಂಟ್ ನಂಬರ್ ಎರಡು, ಅಲ್ಲಾವುದ್ದೀನ್ ಖಿಲ್ಜಿಯ ಮೊದಲ ಹೆಸರು ಏನಪ್ಪಾ ಅಂದ್ರೆ ಅಲಿ ಗುರ್ಷಪ್ ಅಂತ. ಪಾಯಿಂಟ್ ನಂಬರ್ ಮೂರು, ಅಲ್ಲಾವುದ್ದೀನ್ ಖಿಲ್ಜಿಯ ಪ್ರಸಿದ್ಧ ದಂಡನಾಯಕ ಯಾರಪ್ಪ ಅಂದ್ರೆ ಮಲ್ಲಿಕಾಫರ್ ಗೆಳೆಯರೆ.
ಪಾಯಿಂಟ್ ನಂಬರ್ ನಾಲ್ಕು, ದಕ್ಷಿಣ ಭಾರತದ ಮೇಲೆ ದಾಳಿ ಮಾಡಿದ ಅಲ್ಲಾವುದ್ದೀನ್ ಖಿಲ್ಜಿಯ ದಂಡನಾಯಕ ಯಾರಪ್ಪ ಅಂದ್ರೆ ಮಲ್ಲಿಕಾಫರ್. ಅಲ್ಲಿವರೆಗೂ ದೆಹಲಿಯ ಸುಲ್ತಾನರಲ್ಲಿ ಯಾರೊಬ್ಬರೂ ಕೂಡ ದಕ್ಷಿಣ ಭಾರತದ ಮೇಲೆ ದಾಳಿಯನ್ನ ಮಾಡಿರಲಿಲ್ಲ. ಆದ್ರೆ ಏನಾಗತ್ತೆ, ಅಲ್ಲಾ ಅಲ್ಲಾವುದ್ದೀನ್ ಖಿಲ್ಜಿಯ ದಂಡನಾಯಕನಾದ ಮಲ್ಲಿಕಾಫರ್ ದಕ್ಷಿಣದ ಭಾರತದ ಮೇಲೆ ದಾಳಿಯನ್ನ ಮಾಡಿ ಅಲ್ಲಿಯ ರಾಜ್ಯಗಳಲ್ಲಿನ ವಜ್ರ ವೈಡೂರ್ಯ, ಮುತ್ತುರತ್ನ, ಐಶ್ವರ್ಯಗಳನ್ನ ಲೂಟಿಯನ್ನ ಮಾಡ್ತಾನೆ ಗೆಳೆಯರೆ. ಮೊದಲಿಗೆ ದಕ್ಷಿಣ ಭಾರತದ ಮೇಲೆ ದಾಳಿ ಮಾಡಿದವರು ಯಾರು? ಅಲ್ಲಾವುದ್ದೀನ್ ಖಿಲ್ಜಿಯ ದಂಡನಾಯಕ ಮಲ್ಲಿಕಾಫರ್. ನೆನ್ಪಿಟ್ಕೊಳ್ಳಿ, it's a very important. Next point number ಐದು, ಮಲ್ಲಿಕಾಫರ್ ದಾಳಿ ಮಾಡಿದ ದಕ್ಷಿಣ ಭಾರತದ ನಾಲ್ಕು ರಾಜ್ಯಗಳು ಯಾವ್ದಪ್ಪ ಅಂದ್ರೆ ಮಹಾರಾಷ್ಟ್ರದ ದೇವಗಿರಿಯ ಯಾದವರ ಮೇಲೆ ದಾಳಿ ಮಾಡ್ತಾನೆ. ಎರಡನೇದ್ದು ಆಂಧ್ರ ಪ್ರದೇಶದ ವಾರಂಗಲ್ಲಿನ ಕಾಕತೀಯರ ಮೇಲೆ ದಾಳಿ ಮಾಡ್ತಾನೆ ಎರಡು. ಮೂರನೇದ್ದು ದ್ವಾರ ಸಮುದ್ರದ ಹೊಯ್ಸಳರ ಮೇಲೆ, ನಮ್ಮ ಕರ್ನಾಟಕದವರು ದ್ವಾರ ಸಮುದ್ರದ ಹೊಯ್ಸಳರ ಮೇಲೆ ದಾಳಿಯನ್ನ ಮಾಡ್ತಾನೆ. ನಾಲ್ಕನೇದ್ದು ತಮಿಳುನಾಡಿನ ಮಧುರೈಯ ಪಾಂಡ್ಯರ ಮೇಲೆ ದಾಳಿಯನ್ನ ಮಾಡ್ತಾನೆ. ಈ ನಾಲ್ಕು ಭಾರತದ ನಾಲ್ಕು ರಾಜ್ಯಗಳು, ದಕ್ಷಿಣ ಭಾರತದ ಈ ನಾಲ್ಕು ರಾಜ್ಯಗಳ ಮೇಲೆ ದಾಳಿಯನ್ನ ಮಾಡಿ ಮಲ್ಲಿಕಾಫರ್ ಅಪಾರ ಪ್ರಮಾಣದ ಐಶ್ವರ್ಯವನ್ನ, ಮುತ್ತುರತ್ನ ಹವಳಗಳನ್ನ ಲೂಟಿಯನ್ನ ಮಾಡ್ತಾನೆ ಗೆಳೆಯರೆ. ನೆಕ್ಸ್ಟ್ ಪಾಯಿಂಟ್ ನಂಬರ್ ಆರು, ಅಲ್ಲಾವುದ್ದೀನ್ ಖಿಲ್ಜಿ ಮಾರುಕಟ್ಟೆ ಸುಧಾರಣೆಗಳಿಗೆ ಹೆಸರುವಾಸಿಯಾಗ್ತಾನೆ. ಪಾಯಿಂಟ್ ನಂಬರ್ ಏಳು, ಅಲ್ಲಾವುದ್ದೀನ್ ಖಿಲ್ಜಿ ಮಾರುಕಟ್ಟೆಗಳನ್ನು ನಿಯಂತ್ರಿಸಲು ಸಹನಾ ಇ ಮಂಡಿ ಎಂಬ ಉನ್ನತ ಅಧಿಕಾರಿಯನ್ನ ನೇಮಕ ಮಾಡ್ತಾನೆ. ಪಾಯಿಂಟ್ ನಂಬರ್ ಎಂಟು, ಅಲ್ಲಾವುದ್ದೀನ್ ಖಿಲ್ಜಿಯ ಕಾಲದ ಮಾರುಕಟ್ಟೆಗಳನ್ನ ದಿವಾನ್ ಇ ರಿಯಾಸತ್ ಅಂತ ಕರೀತಾರೆ. ಪಾಯಿಂಟ್ ನಂಬರ್ ಒಂಬತ್ತು, ಅಲ್ಲಾವುದ್ದೀನ್ ಖಿಲ್ಜಿ ಚಹರಾ ಅಥವಾ ಹುಲಿಯಾ ಮತ್ತು ದಾಗ್ ಪದ್ಧತಿಯನ್ನ ಜಾರಿಗೊಳಿಸ್ತಾನೆ. ಚಹರಾ ಹುಲಿಯಾ ಚಹರಾ ಅಥವಾ ಹುಲಿಯಾ ಮತ್ತು ದಾಗ್ ಪದ್ಧತಿಯನ್ನ ಜಾರಿಗೊಳಿಸ್ತಾನೆ. ಪಾಯಿಂಟ್ ನಂಬರ್ ಹತ್ತು, ಚಹರಾ ಅಥವಾ ಹುಲಿಯಾ ಪದ್ಧತಿ ಅಂದ್ರೆ ಸೈನಿಕರಿಗೆ ಗುರುತಿನ ಚೀಟಿಯನ್ನ ನೀಡೋದು. ಗೆಳೆಯರೆ, ನಮ್ಮ ಸೈನ್ಯದಲ್ಲಿ ಎಷ್ಟು ಸೈನಿಕರಿದ್ದಾರೋ ಆ ಸೈನಿಕರಿಗೆ ಗುರುತಿನ ಚೀಟಿಯನ್ನ ನೀಡುವಂತ ಪದ್ಧತಿಗೆ ಚಹರಾ ಅಥವಾ ಹುಲಿಯಾ ಪದ್ಧತಿ ಅಂತ ಕರೀತಾನೆ. ಪಾಯಿಂಟ್ ನಂಬರ್ ಹನ್ನೊಂದರಲ್ಲಿ ದಾಗ್ ಪದ್ಧತಿ ಅಂದ್ರೆ ಕುದುರೆಯ ಮೇಲೆ ಮುದ್ರೆಯನ್ನ ಹಾಕ್ತಾನೆ. ಇವುಗಳು ನಮ್ಮ ಕುದುರೆ. ಆಗಿನ ಕಾಲದಲ್ಲಿ ರಾಜರುಗಳ ಕುದುರೆಗಳನ್ನ ಕಳ್ಳತನ ಮಾಡ್ತಾ ಇದ್ರು. ಸೊ ಕಳ್ಳತನ ಆಗ್ಬಾರ್ದು, ಕಳ್ಳತನ ಆದ್ರೂ ನಮ್ಮ ಕುದುರೆಗಳು ನಮಗೆ ಸಿಗಬೇಕು ಅನ್ನೋ ಕಾರಣಕ್ಕೆ ದಾಗ್ ಪದ್ಧತಿ ಅಂದ್ರೆ ಕುದುರೆ ಮೇಲೆ ಮುದ್ರೆಯನ್ನ, ತನ್ನ ಮುದ್ರೆಯನ್ನ ಹಾಕ್ತಾನೆ, ಇವು ನಮ್ಮ ಕುದುರೆಗಳು ಅಂತ. ಓಕೆ, ಪಾಯಿಂಟ್ ನಂಬರ್ ಹನ್ನೆರಡು, ಅಲ್ಲಾವುದ್ದೀನ್ ಖಿಲ್ಜಿಯನ್ನು ಎರಡನೇ ಅಲೆಕ್ಸಾಂಡರ್ ಮತ್ತು ಸಿಕಂದರ್ ಇ ಸಾನಿ ಅಂತ ಕರೀತಾರೆ. ಪಾಯಿಂಟ್ ನಂಬರ್ ಹದಿಮೂರು, ಅಲ್ಲಾವುದ್ದೀನ್ ಖಿಲ್ಜಿಯ ಕಾಲದಲ್ಲಿ ಅಮೀರ್ ಖುಸ್ರು ಮತ್ತು ಅಮೀರ್ ಹಸನ್ ಎಂಬ ಪರ್ಷಿಯನ್ ಕವಿಗಳಿದ್ರು. ಪಾಯಿಂಟ್ ನಂಬರ್ ಹದಿನಾಲ್ಕು, ಅಲ್ಲಾವುದ್ದೀನ್ ಖಿಲ್ಜಿ ದೆಹಲಿಯಲ್ಲಿ ಸೈನಿಕರಿಗಾಗಿ ಸಿರಿಕೋಟೆಯನ್ನ ಕಟ್ಟಿಸ್ತಾನೆ ಗೆಳೆಯರೆ.
ಪಾಯಿಂಟ್ ನಂಬರ್ ಹದಿನೈದು, ಅಲ್ಲಾವುದ್ದೀನ್ ಖಿಲ್ಜಿ ದೆಹಲಿಯಲ್ಲಿ ಹಜಾರ್ ಸಿತಮ್ ಅಂದ್ರೆ ಸಾವಿರ ಸ್ತಂಭಗಳ ಅರಮನೆಯನ್ನ ಕಟ್ಟಿಸ್ತಾನೆ. ಪಾಯಿಂಟ್ ನಂಬರ್ ಹದಿನಾರು, ಅಲ್ಲಾವುದ್ದೀನ್ ಖಿಲ್ಜಿ ದೆಹಲಿಯಲ್ಲಿ ಹೌಸ್ I ಖಾಸ್ ಗೆಳೆಯರೆ, ಹೌಸ್ I ಖಾಸ್ ಅನ್ನುವಂಥ ಒಂದು ಕೆರೆಯನ್ನ ನಿರ್ಮಾಣವನ್ನ ಮಾಡ್ತಾನೆ. ಹದಿನೇಳು, ಅಲ್ಲಾವುದ್ದೀನ್ ಖಿಲ್ಜಿ ದೆಹಲಿಯಲ್ಲಿ ಅಲೈ ದರ್ವಾಜ ಎಂಬ ಬಾಗಿಲನ್ನ ಕಟ್ಟಿಸ್ತಾನೆ. ಪಾಯಿಂಟ್ ನಂಬರ್ ಹದಿನೆಂಟು, ಅಲ್ಲಾವುದ್ದೀನ್ ಖಿಲ್ಜಿಯ ಕಾಲದಲ್ಲಿ ಭಾರತದ ಮೇಲೆ ಆಕ್ರಮಣ ಮಾಡದೆ ಹೋದ ಮಂಗೋಲಿಯನ್ ಆಕ್ರಮಣಕಾರರು ಯಾರಪ್ಪ ಅಂದ್ರೆ ಅಲ್ಲಾವುದ್ದೀನ್ ತರ್ಮಶರೀನ್ ಮತ್ತು ಚಂಗೀಸ್ ಖಾನ್. ಗೆಳೆಯರೆ, ಅಲ್ಲಾವುದ್ದೀನ್ ತರ್ಮಾಶರೀನ್ ಮತ್ತು ಚಂಗೀಸ್ ಖಾನ್ ಇವರು ಅಲ್ಲಾವುದ್ದೀನ್ ಖಿಲ್ಜಿಯ ಕಾಲದಲ್ಲಿ ಭಾರತದ ಮೇಲೆ ಆಕ್ರಮಣ ಮಾಡಲಿಕ್ಕೆ ಯೋಚನೆ ಕೂಡ ಮಾಡಲ್ಲ. ಆ ರೀತಿ ಆಳ್ವಿಕೆಯನ್ನ ಅಲ್ಲಾವುದ್ದೀನ್ ಖಿಲ್ಜಿ ದೆಹಲಿಯ ಮೇಲೆ ಆಳ್ವಿಕೆಯನ್ನ ಮಾಡ್ತಾನೆ. ಓಕೆ, ಪಾಯಿಂಟ್ ನಂಬರ್ ಹತ್ತೊಂಬತ್ತು, ಅಲ್ಲಾವುದ್ದೀನ್ ಖಿಲ್ಜಿಯು ಒಳಸಂಚನ್ನು ಮಟ್ಟ ಹಾಕಲು ಸುಲ್ತಾನನು ಔತಣ ಮತ್ತು ಸಭೆಗಳನ್ನ ನಿಷೇಧ ಮಾಡ್ತಾನೆ ಮತ್ತು ದೇಶವನ್ನ ತನ್ನ ಬೇಹುಗಾರರಿಂದ ತುಂಬಿಸ್ತಾನೆ ಗೆಳೆಯರೆ. ಓಕೆ, ನೆಕ್ಸ್ಟ್ ನಾವು ನೋಡ್ತಾ ಇರೋದು ಅಲ್ಲಾವುದ್ದೀನ್ ಖಿಲ್ಜಿಯ ಸಾಧನೆಗಳನ್ನ ನಾವು ನೋಡ್ತಾ ಇದೀವಿ. ಉತ್ತರ ಭಾರತದ ದಂಡಯಾತ್ರೆಗಳನ್ನ ನಾವು ನೋಡ್ತೀವಿ ಗೆಳೆಯರೆ. ಅದರಲ್ಲಿ ಮೊದಲನೇದು ಗುಜರಾತ್ ಆಕ್ರಮಣ. ಕ್ರಿಸ್ತ ಶಕ ಸಾವಿರದ ಎರಡುನೂರ ತೊಂಬತ್ತೇಳರಲ್ಲಿ ಗುಜರಾತ್ನ ಮೇಲೆ ಆಕ್ರಮಣವನ್ನು ಮಾಡ್ತಾನೆ. ಅಲ್ಲಾವುದ್ದೀನ್ ಖಿಲ್ಜಿಯ ಸೇನಾ ದಂಡ ನಾಯಕರುಗಳಾದ ಉಲುಗ್ ಖಾನ್ ಮತ್ತು ನಸ್ರತ್ ಖಾನ್ ರಜಪೂತರ ದೊರೆ ಕರ್ಣದೇವನನ್ನ ಸೋಲಿಸಿ ಗುಜರಾತಿನ ಅನಿಲ್ವಾಡ, ಸೋಮನಾಥ ಮತ್ತು ಕ್ಯಾಂಬೆಗಳನ್ನ ವಶಪಡಿಸಿಕೊಂಡು ಸಂಪತ್ತನ್ನ ಲೂಟಿ ಮಾಡ್ತಾರೆ. ಗೆಳೆಯರೆ, ಸೋಮನಾಥ ದೇವಾಲಯದ ಮೇಲೆ ಪದೇ ಪದೇ ದಾಳಿ ಆಗತ್ತೆ. ಸೋಮನಾಥ ದೇವಾಲಯವನ್ನ ಮೊದಲಿಗೆ ಬಂಗಾರದಿಂದ ಕಟ್ಟಿರ್ತಾರೆ. ಅದನ್ನ ದಾಳಿ ಮಾಡಿ ಲೂಟಿ ಮಾಡಿದಾಗ ನಂತರ ಬೆಳ್ಳಿಯ ಬೆಳ್ಳಿಯ ಸೋಮನಾಥ ದೇವಾಲಯವನ್ನ ಕಟ್ತಾರೆ. ಅದನ್ನು ಕೂಡ ಲೂಟಿ ಮಾಡಿದ ನಂತರ ಕಟ್ಟಿಗೆಯಿಂದ ಕಟ್ತಾರೆ. ಕಟ್ಟಿಗೆಯನ್ನು ಕೂಡ ಹಾಳು ಮಾಡಿದ ನಂತರ ಮತ್ತೆ ಕಲ್ಲಿನಿಂದ ಕಟ್ತಾರೆ ಗೆಳೆಯರೆ ಸೋಮನಾಥ ದೇವಾಲಯವನ್ನ. ಓಕೆ, ಸೊ ಏನ್ ಹೇಳ್ತಾರೆ, ಗುಜರಾತ್ನ ಆಕ್ರಮಣದಲ್ಲಿ ಸೋಮನಾಥ ದೇವಾಲಯದ ಮೇಲೆ ಕ್ರಿಸ್ತ ಶಕ ಸಾವಿರದ ಎರಡ್ನೂರ ತೊಂಬತ್ತೇಳರಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿ ಆಕ್ರಮಣವನ್ನು ಮಾಡ್ತಾನೆ. ಇಲ್ಲಿ ಏನಾಗತ್ತೆ ಅಂದ್ರೆ ಸಾವಿರದ ಎರಡ್ನೂರ ತೊಂಬತ್ತೇಳರಲ್ಲಿ ಗುಜರಾತ್ನ ಅನಿಲ್ವಾಡ, ಸೋಮನಾಥ ಮತ್ತು ಕ್ಯಾಂಬೆಗಳನ್ನು ವಶಪಡಿಸಿಕೊಂಡು ಸಂಪತ್ತನ್ನು ಲೂಟಿ ಮಾಡಿದ ನಂತರ ರಾಜ ಕರ್ಣದೇವನು ತನ್ನ ಮಗಳಾದ ದೇವಲಾದೇವಿಯೊಂದಿಗೆ ದೇವಗಿರಿಗೆ ಪಲಾಯನ ಮಾಡ್ತಾನೆ. ಕರ್ಣದೇವನ ಮಡದಿ ಕಮಲಾದೇವಿಯನ್ನ ದಂಡನಾಯಕರು, ಯಾರ ದಂಡನಾಯಕರು? ಅಲ್ಲಾವುದ್ದೀನ್ ಖಿಲ್ಜಿಯ ದಂಡನಾಯಕರು ಸೆರೆ ಹಿಡಿತಾರೆ. ನಂತರ ಏನಾಗತ್ತೆ, ಅಲ್ಲಾವುದ್ದೀನ್ ಖಿಲ್ಜಿಯು ಅವಳನ್ನ ವಿವಾಹವಾಗ್ತಾನೆ. ಯಾರನ್ನ? ಕರ್ಣದೇವನ ಹೆಂಡತಿಯಾದ ಕಮಲಾದೇವಿಯನ್ನ ಸೆರೆ ಹಿಡಿದ ನಂತರ ಅಲ್ಲಾವುದ್ದೀನ್ ಖಿಲ್ಜಿ ಅವಳನ್ನ ವಿವಾಹವಾಗ್ತಾನೆ ಗೆಳೆಯರೆ. ಈ ದಂಡಯಾತ್ರೆಯ ಸಂದರ್ಭದಲ್ಲಿ ಮಲ್ಲಿಕಾಫರ್ ಎಂಬ ವ್ಯಕ್ತಿ ವ್ಯಕ್ತಿಯನ್ನ ಒಂದು ಸಾವಿರ ದಿನಾರ್ಗಳಿಗೆ ಕೊಂಡುಕೊಳ್ತಾರೆ. ಯಾರು?
ಅಲ್ಲಾವುದ್ದೀನ್ ಖಿಲ್ಜಿಯ ದಂಡನಾಯಕರಾದ ಉಲುಗ್ ಖಾನ್, ನಸ್ರತ್ ಖಾನ್ ಇವರಿಬ್ರು ಕೂಡ ಒಂದು ಸಾವಿರ ದಿನಾರ್ಗಳನ್ನ ಕೊಟ್ಟು ಯಾರನ್ನ ಖರೀದಿ ಮಾಡ್ತಾರೆ? ಮಲ್ಲಿಕ್ ಕಾಫರ್ನನ್ನ ಖರೀದಿ ಮಾಡ್ತಾರೆ. ಅದಕ್ಕೆ ಮಲ್ಲಿಕ್ ಕಾಫರ್ನನ್ನ ಏನಂತ ಕರೀತಾರೆ? ಹಜಾರ್ ದಿನಾರಿ ಅಂತ ಕರೀತಾರೆ ಗೆಳೆಯರೆ, ನೆನ್ಪಿಟ್ಕೊಳ್ಳಿ. ಹಜಾರ್ ದಿನಾರಿ ಅಂತ ಯಾರನ್ನ ಕರೀತಾರೆ ಅಂದ್ರೆ ಮಲ್ಲಿಕ್ ಕಾಫರ್ನ ಕರೀತಾರೆ. ನಂತರದಲ್ಲಿ ಏನಾಗತ್ತೆ, ಅದೇ ಮಲ್ಲಿಕ್ ಕಾಫರ್ ಈ ಉಲುಗ್ ಖಾನ್ ಮತ್ತು ನಸ್ರತ್ ಖಾನ್ ಕೊಲೆ ಮಾಡಿ ಅಲ್ಲಾವುದ್ದೀನ್ ಖಿಲ್ಜಿಯ ಮಹಾದಂಡನಾಯಕನಾಗ್ತಾನೆ. ಇದು ಇತಿಹಾಸ. ಓಕೆ, ನೆಕ್ಸ್ಟ್ ಪಾಯಿಂಟ್ ನಾವು ನೋಡ್ತಾ ಇರೋದು ರಣಥಂಬೋರ್ನ ಆಕ್ರಮಣ. ಗುಜರಾತ್ ಆಕ್ರಮಣ ನಂತರ ಎಲ್ಲಿ ಆಕ್ರಮಣ ಮಾಡ್ತಾನೆ? ರಣಥಂಬೋರ್ ಆಕ್ರಮಣ ಮಾಡ್ತಾನೆ ಕ್ರಿಸ್ತ ಶಕ ಸಾವಿರದ ಮುನ್ನೂರ ಒಂದರಲ್ಲಿ. ರಾಜ ಹಮ್ಮೀರ ದೇವನು ರಣಥಂಬೋರ್ ಆಳುತ್ತಿದ್ದನು. ಇವನು ಕೆಲವು ನವ ಮುಸ್ಲಿಮರಿಗೆ ಆಶ್ರಯವನ್ನು ನೀಡ್ತಾನೆ. ಇದು ಅಲ್ಲಾವುದ್ದೀನ್ ಖಿಲ್ಜಿಯನ್ನ ಕೆರಳಿಸುತ್ತೆ. ಉಲುಗ್ ಖಾನ್ ಮತ್ತು ನಸ್ರತ್ ಖಾನ್ ರಣಥಂಬೋರ್ ಮೇಲೆ ದಾಳಿ ಮಾಡಿ ಹನ್ನೊಂದು ತಿಂಗಳ ನಂತರ ಅದನ್ನ ವಶಪಡಿಸಿಕೊಳ್ತಾರೆ ಗೆಳೆಯರೆ. ಓಕೆ, ಇದರಲ್ಲಿ ಏನಾಗತ್ತೆ, ಹಮ್ಮೀರ ದೇವ ಕದನದಲ್ಲಿ ತನ್ನ ಪ್ರಾಣವನ್ನ ಕಳೆದುಕೊಳ್ತಾನೆ. ನೆಕ್ಸ್ಟ್ ಆಕ್ರಮಣ ಬಂದ್ಬಿಟ್ಟು ಮೇವಾರ್ ಅಥವಾ ಚಿತ್ತೋರ್ ಆಕ್ರಮಣ ಅಂತ ಕರೀತಾರೆ ಇದನ್ನ. ಕ್ರಿಸ್ತ ಶಕ ಒಂದ್ ಸಾವಿರದ ಮುನ್ನೂರ ಮೂರರಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿಯು ಮೇವಾರ್ ಅಥವಾ ಚಿತ್ತೋರ್ ಮೇಲೆ ಆಕ್ರಮಣವನ್ನು ಮಾಡ್ತಾನೆ. ಮೇವಾಡದ ಸಿಸೋಡಿಯ ರಾಜ ರಾಣಾ ರತನ್ ಸಿಂಗನ ಸುಂದರ ಪತ್ನಿ ಪದ್ಮಿನಿಯನ್ನ ಹೊತ್ತೊಯ್ಯಬೇಕೆಂಬ ಅಲ್ಲಾವುದ್ದೀನ್ ಬಲವಾದ ಇಚ್ಛೆಯೇ ಈ ಆಕ್ರಮಣಕ್ಕೆ ತಕ್ಷಣದ ಕಾರಣವೆಂಬ ಪ್ರತೀತಿ ಇದೆ. ಸೋಲು ಖಚಿತವಾದ ಬಳಿಕ, ಯಾರ ಸೋಲು? ಮೇವಾಡದ ಸಿಸೋಡಿಯ ರಾಜ ರಾಜ ರಾಣಾ ರತನ್ ಸಿಂಗನ ಸೋಲು ಖಚಿತವಾದ ಬಳಿಕ ಪದ್ಮಿನಿ ಮತ್ತು ರಜಪೂತರ ಮಹಿಳೆಯರು ಜೋಹಾರ್ಗೆ ಶರಣರಾಗ್ತಾರೆ. ಈ ಜೋಹಾರ್ ಅಂದ್ರೆ ಏನು ಅಂದ್ರೆ, ಜೋಹಾರ್ ಅಂದ್ರೆ ಬೆಂಕಿಯಲ್ಲಿ ಜಿಗಿಯೋದು ಗೆಳೆಯರೆ. ಮಹಿಳೆಯರು, ಮದುವೆಯಾದ ಮಹಿಳೆಯರು, ಮದುವೆ ಆಗದೆ ಇರೋ ಮಹಿಳೆಯರು ಅನ್ಯ ರಾಜ್ಯರ ಕೈಯಲ್ಲಿ ಸಿಕ್ಕು, ಸೆರೆವಾಸದಲ್ಲಿ ಸಿಕ್ಕು ಕಷ್ಟವನ್ನ ಅನುಭವಿಸೋದ್ಕಿಂತ ಉರಿಯೋ ಬೆಂಕಿಯಲ್ಲಿ ಜಿಗಿಯೋದನ್ನ ಜೋಹಾರ್ ಅಂತ ಕರೀತಾರೆ. ತಮ್ಮ ಪ್ರಾಣವನ್ನ ತಾವು ಪಾ ಪ್ರಾಣಾರ್ಪಣೆ ಮಾಡ್ತಾರೆ ಬೆಂಕಿಯಲ್ಲಿ, ಅದನ್ನ ಜೋಹಾರ್ ಅಂತ ಕರೀತಾರೆ. ಓಕೆ, ಇದು ರಜಪೂತರಲ್ಲಿ ತುಂಬಾ ಇತ್ತು ಆವಾಗ. ನೆಕ್ಸ್ಟ್ ಏನಾಗತ್ತೆ, ಜೋಹಾರ್ ಆಗತ್ತೆ. ಜೋಹಾರ್ ಆದ್ಮೇಲೆ ಏನು ಅಲಾವುದ್ದೀನ್ ಖಿಲ್ಜಿ ಈ ಮೇವಾರ್ ಮೇವಾರ್ನ ಕೋಟೆಯನ್ನ ಅಲಾವುದ್ದೀನ್ ಖಿಲ್ಜಿ ಏನು ವಶಪಡಿಸ್ಕೋತಾನೆ, ಈ ಚಿತ್ತೋರ್ ಅಥವಾ ಮೇವಾರ್ ಕೋಟೆ ವಶಪಡಿಸುವ ಮೇಲೆ ತನ್ನ ಹಿರಿಯ ಮಗನಾದ ಖಿಜರ್ ಖಾನ್ಗೆ ತನ್ ಅಲ್ಲಿ ರಾಜ್ಯಪಾಲನಾಗಿ ಮಾಡ್ತಾನೆ. ಎಲ್ಲಿ? ಮೇವಾರ್ನಲ್ಲಿ ರಾಜ್ಯಪಾಲವನ್ನಾಗಿ ಮಾಡ್ತಾನೆ. ಓಕೆ, ಇದು ಆದ್ಮೇಲೆ ಅಂದ್ರೆ ಮೇವಾರ್ ಅಥವಾ ಚಿತ್ತೋರ್ ಆಕ್ರಮಣದ ನಂತರ ನೆಕ್ಸ್ಟ್ ಆಕ್ರಮಣ ಎಲ್ಲಿ ಮಾಡ್ತಾನೆ ಅಲಾವುದ್ದೀನ್ ಖಿಲ್ಜಿ ಅಂದ್ರೆ ದೇವಗಿರಿ ಆಕ್ರಮಣ ಮಾಡ್ತಾನೆ.
ಕ್ರಿಸ್ತ ಶಕ ಸಾವಿರದ ಮುನ್ನೂರ ಏಳರಲ್ಲಿ ದಕ್ಷಿಣ ಭಾರತ ದಂಡಯಾತ್ರೆಗಳನ್ನ ಮಾಡ್ತಾನೆ. ಅದರಲ್ಲಿ ಪ್ರಮುಖವಾದದ್ದು ದೇವಗಿರಿಯ ಮೇಲೆ ಆಕ್ರಮಣ. ಕ್ರಿಸ್ತ ಶಕ ಸಾವಿರದ ಮುನ್ನೂರ ಏಳು ದೇವಗಿರಿಯ ರಾಜ ರಾಮಚಂದ್ರ ದೇವನು ಕರ್ಣದೇವ ಮತ್ತು ಅವನ ಮಗಳು ದೇವಲಾದೇವಿ, ಯಾರ್ಯವರು ಗುಜರಾತ್ನಲ್ಲಿ ಆಕ್ರಮಣ ಮಾಡಿ ಏನು ಅಲ್ಲಿಂದ ಓಡಿ ಬಂದಿರ್ತಾರೆ, ಕರ್ಣದೇವ ಮತ್ತು ಅವನ ಮಗಳು ದೇವಲಾದೇವಿ ಆಶ್ರಯ ನೀಡಿದ್ದ ಮತ್ತು ಮೂರು ವರ್ಷಗಳಿಂದ ವಾರ್ಷಿಕ ಕಪ್ಪ ಕಾಣಿಕೆಯನ್ನ ಕೊಟ್ಟಿರಲಿಲ್ಲ. ಯಾರು? ದೇವಗಿರಿಯ ರಾಜ ರಾಮಚಂದ್ರ ದೇವ ಅಲ್ಲಾವುದ್ದೀನ್ ಖಿಲ್ಜಿಗೆ ಮೂರು ವರ್ಷಗಳ ವಾರ್ಷಿಕ ಕಪ್ಪ ಕಾಣಿಕೆಯನ್ನು ಕೊಟ್ಟಿರಲಿಲ್ಲ ಮೊದಲನೇದ್ದು. ಎರಡನೇದ್ದು ಏನು, ಗುಜರಾತ್ ಮೇಲೆ ಆಕ್ರಮಣ ಮಾಡಿದಾಗ ಅಲ್ಲಿಂದ ಓಡಿ ಬಂದಂತ ಕರ್ಣದೇವ ಮತ್ತು ಅವನ ಮಗಳು ದೇವಲಾದೇವಿಗೆ ಆಶ್ರಯವನ್ನು ನೀಡಿರ್ತಾನೆ. ಈ ಕಾರಣಗಳಿಂದ ಅಲ್ಲಾವುದ್ದೀನ್ ಖಿಲ್ಜಿ ದೇವಗಿರಿಯ ಮೇಲೆ ಆಕ್ರಮಣವನ್ನ ಮಾಡ್ತಾನೆ. ದೇವಗಿರಿಯ ಮೇಲೆ ದಾಳಿ ಮಾಡಲು ತನ್ನ ದಂಡನಾಯಕನಾದ ಮಲ್ಲಿಕಾಫರ್ನನ್ನ ಕಳಿಸ್ಕೊಡ್ತಾನೆ ಗೆಳೆಯರೆ. ಓಕೆ, ನೆಕ್ಸ್ಟ್ ಯಾವುದು? ವಾರಂಗಲ್ನ ದಂಡಯಾತ್ರೆ ಮಾಡ್ತಾನೆ. ವಾರಂಗಲ್ನ ದಂಡಯಾತ್ರೆ ಕ್ರಿಸ್ತ ಶಕ ಸಾವಿರದ ಮುನ್ನೂರ ಒಂಬತ್ತರಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿ ಮಾಡ್ತಾನೆ. ಅಲ್ಲಾವುದ್ದೀನ್ ಖಿಲ್ಜಿ ಡೈರೆಕ್ಟ್ ಆಗಿ ಎಲ್ಲೂ ಕೂಡ ಆಕ್ರಮಣವನ್ನು ಮಾಡಿರಲಿಲ್ಲ, ತನ್ನ ದಂಡ ನಾಯಕರುಗಳನ್ನ ಕಳಿಸಿ ಆಕ್ರಮಣವನ್ನ ಮಾಡಿಸಿರ್ತಾನೆ. ಓಕೆ ಗೆಳೆಯರು, ನೆನ್ಪಿಟ್ಕೊಳ್ಳಿ. ಸೊ ಇಲ್ಲೇನಾಗತ್ತೆ, ಮಲ್ಲಿಕಾಫರ್ ಮುಂದಾಳತ್ವ ನಾ ಹೇಳಿದ್ದೆ ತಮಗೆ, ಉಲ್ಲುಗ್ ಖಾನ್ ಮತ್ತು ನುಸ್ರತ್ ಖಾನ್ ಅನ್ನ ಕೊಲೆ ಮಾಡಿ ಮಲ್ಲಿಕಾಫರ್ ಪ್ರಮುಖ ದಂಡನಾಯಕನಾಗ್ತಾನೆ. ಪ್ರಮುಖ ದಂಡನಾಯಕನಾದ ಮೇಲೆ ಮೊದಲು ಎಲ್ಲಿ ಆಕ್ರಮಣ ಮಾಡ್ತಾನೆ? ದೇವಗಿರಿಯ ಮೇಲೆ ಆಕ್ರಮಣವನ್ನ ಮಾಡ್ತಾನೆ. ಎರಡನೇದು ವಾರಂಗಲ್ನ ದಂಡಯಾತ್ರೆ ನಡೆಯುತ್ತೆ ಕ್ರಿಸ್ತ ಶಕ ಸಾವಿರದ ಸಾವಿರದ ಮುನ್ನೂರ ಒಂಬತ್ತರಲ್ಲಿ. ಮಲ್ಲಿಕಾಫರನು ದೇವಗಿರಿಯ ಮೂಲಕ ವಾರಂಗಲ್ಲಿನ ಮೇಲೆ ದಾಳಿ ಮಾಡಿ ವಾರಂಗಲ್ಲಿನ ರಾಜ ಪ್ರ ಪ್ರತಾಪರುದ್ರದೇವನನ್ನ ಸೋಲಿಸಿ ಪ್ರತಾಪರುದ್ರದೇವನ ಚಿನ್ನದ ಪ್ರತಿಮೆ ಇರತ್ತೆ ಗೆಳೆಯರೆ. ಪ್ರತಾಪರುದ್ರದೇವನ ಚಿನ್ನದ ಪ್ರತಿಮೆ, ನೂರು ಆನೆಗಳು, ಏಳು ಸಾವಿರ ಕುದುರೆಗಳು, ಚಿನ್ನ ಹಾಗೂ ಬೆಳ್ಳಿ ಆಭರಣಗಳನ್ನ ಲೂಟಿ ಮಾಡಿ ದೆಹಲಿಗೆ ಹೊತ್ತೊಯ್ತಾನೆ. ಗೆಳೆಯರೆ ನೆನ್ಪಿಟ್ಕೊಳ್ಳಿ, ನೂರು ಆನೆಗಳು, ಪ್ರತಾಪರುದ್ರದೇವನ ಚಿನ್ನದ ಪ್ರತಿಮೆ, ನೂರು ಆನೆಗಳು, ಏಳು ಸಾವಿರ ಕುದುರೆಗಳು, ಚಿನ್ನ ಹಾಗೂ ಬೆಳ್ಳಿ ಆಭರಣಗಳನ್ನ ಡೆಲ್ಲಿ ದೆಹಲಿಗೆ ಹೊತ್ತೊಯ್ತಾನೆ. ಯಾವ ರೀತಿ ಹೊತ್ತೊಯ್ತಾನೆ ಅಂದ್ರೆ, ಈ ಯುದ್ಧದಲ್ಲಿ ಕೊಳ್ಳೆ ಹೊಡೆದಂತ ಸಂಪತ್ತನ್ನ ಮಲ್ಲಿಕಾಫರ್ನು ಸಾವಿರ ಒಂಟೆಗಳ ಮೇಲೆ ದೆಹಲಿಗೆ ಸಾಗಿಸುವಾಗ ಅವು ಭಾರದಿಂದ ನರಳಾಡಿದುವಂತೆ. ಗೆಳೆಯರೆ, ನೀವು ಥಿಂಕ್ ಮಾಡಕ್ ಕೂಡ ಆಗಲ್ಲ, ನಾವು ಯೋಚನೆ ಕೂಡ ಮಾಡೋಕ್ಕಾಗಲ್ಲ. ಸಾವಿರ ಒಂಟೆಗಳ ಮೇಲೆ ದೆಹಲಿಗೆ ಸಾಗಿಸುವಾಗ ಅವು ಭಾರದಿಂದ ನರಳಾಡಿದ್ವು ಅಂದ್ರೆ ಅದೆಷ್ಟು ಸಂಪತ್ತು ನಮ್ಮ ಭಾರತದಲ್ಲಿ ಆಗಿನ ಕಾಲದಲ್ಲಿ ತುಂಬಿತ್ತು ಅನ್ನುವಂಥ ಒಂದು ಕಲ್ಪನೆಯನ್ನ ನೀವು ಮಾಡಬಹುದು. ಓಕೆ, ಸಾವಿರ ಒಂಟೆಗಳ ಮೇಲೆ ದೆಹಲಿಗೆ ಸಾಗಿಸುವಾಗ ಅವು ಭಾರದಿಂದ ನರಳಾಡಿದವು ಎಂದು ಅಮೀರ್ ಖುಸ್ರೋ ಅಭಿಪ್ರಾಯವನ್ನ ಪಟ್ಟಿದ್ದಾನೆ. ಓಕೆ, ನೆಕ್ಸ್ಟ್ ದ್ವಾರ ಸಮುದ್ರದ ಮೇಲೆ ಆಕ್ರಮಣವನ್ನು ಮಾಡ್ತಾನೆ. ದ್ವಾರ ಸಮುದ್ರದ ಆಕ್ರಮಣ ಕ್ರಿಸ್ತ ಶಕ ಸಾವಿರದ ಮುನ್ನೂರ ಹತ್ತರಲ್ಲಾಗತ್ತೆ. ಹೊಯ್ಸಳ ರಾಜ ಮೂರನೇ ವೀರಬಲ್ಲಾಳ ದ್ವಾರ ಸಮುದ್ರವನ್ನ ಆಳುತ್ತಿದ್ದನು. ಮೂರನೇ ವೀರಬಲ್ಲಾಳನು ಕೆಲವು ಆನೆಗಳನ್ನು, ಕುದುರೆಗಳನ್ನು ಮತ್ತು ಸಂಪತ್ತನ್ನು ಸಲ್ಲಿಸಿ ಸುಲ್ತಾನನಿಗೆ ವಾರ್ಷಿಕ ಕಪ್ಪ ಕಾಣಿಕೆಯನ್ನು ಕೊಡಲು ಒಪ್ಪಿದನು ಗೆಳೆಯರೆ. ಇಷ್ಟು ಒಪ್ಲಿಲ್ಲ ಅಂದಿದ್ರೆ ಅಲ್ಲಿರುವಂಥ ರಾಜ್ಯವನ್ನ ಧ್ವಂಸ ಮಾಡಿ, ರಾಜನನ್ನ ಕೊಲೆ ಮಾಡಿ, ಆತನ ಹೆಂಡತಿಯನ್ನ ತಗೊಂಡು ಹೋಗಿ ಚಿತ್ರಹಿಂಸೆ ಕೊಟ್ಟು ಸಾಯಿಸ್ತಾ ಇದ್ರು. ಅದಕ್ಕಾಗಿ ದ್ವಾರ ಸಮುದ್ರದ ಮೇಲೆ ಆಕ್ರಮಣ ಮಾಡಿದಾಗ ಅಲ್ಲಿಯ ರಾಜನಾದ ಹೊಯ್ಸಳ ರಾಜನಾದ ಮೂರನೇ ವೀರಬಲ್ಲಾಳ ನಾನು ಕಪ್ಪು ಕಾಣಿಕೆಯನ್ನ ಸಲ್ಲಿಸ್ತೀನಿ ಅಂತ ಕಪ್ಪು ಕಾಣಿಕೆಯನ್ನ ಸಲ್ಲಿಸಿದನು. ಓಕೆ, ನೆಕ್ಸ್ಟ್ ನಾವು ನೋಡ್ತಾ ಇರೋದು ಮಧುರೈನ ಆಕ್ರಮಣ ನೋಡ್ತಾ ಇದೀವಿ. ಅಲಾವುದ್ದೀನ್ ಖಿಲ್ಜಿ ಕಾಲದಲ್ಲಿ ಇವೆಲ್ಲ ಆಕ್ರಮಣಗಳಾಗತ್ತೆ. ಮಧುರೈನ ಆಕ್ರಮಣ ಕ್ರಿಸ್ತ ಶಕ ಸಾವಿರದ ಮುನ್ನೂರ ಹನ್ನೊಂದರಲ್ಲಿ ಆಗತ್ತೆ. ಮಧುರೈನ ಪಾಂಡ್ಯ ಸಹೋದರರ ಮಧ್ಯೆ ಅಂತಕಲ ನಡೆಯುತ್ತಿತ್ತು ಗೆಳೆಯರೆ. ಯಾರು ಹೋಗಿರ್ತಾರೆ? ಮಲ್ಲಿಕಾಫರ್ ಮಧುರೈನ ಮೇಲೆ ಆಕ್ರಮಣ ಏನ್ ಮಾಡಿರ್ತಾನೆ, ಆ ಕಡೆ ಹೋದಾಗ ಅವನಿಗೆ ಗೊತ್ತಾಗತ್ತೆ ಇವರು ಮಧುರೈನ ಪಾಂಡ್ಯ ಸಹೋದರರು ಮಧ್ಯ ಅಂತಕಲದಿಂದ ರಾಜ್ಯಕ್ಕಾಗಿ ಬಡದಾಡ್ತಾ ಇದ್ದಾರೆ. ಇಬ್ರು ಇಬ್ರು ಸಹೋದರರು ರಾಜ್ಯಕ್ಕಾಗಿ ಬಡದಾಡ್ತಾ ಇದ್ದಾರೆ ಅನ್ನೋದು ತಿಳಿದ ಮಲ್ಲಿಕಾಫರ್ ಏನ್ ಮಾಡ್ತಾನೆ, ಸೈನ್ಯವನ್ನು ತಗೊಂಡು ಮಧುರೈನ ಕಡೆ ಹೊರಟು ಪಾಂಡ್ಯ ರಾಜ್ಯದ ಮಾರ್ಗದಲ್ಲಿನ ಎಲ್ಲಾ ಪ್ರಮುಖ ನಗರಗಳನ್ನ ಲೂಟಿಯನ್ನ ಮಾಡ್ತಾನೆ. ಇಬ್ಬರ ಜಗಳ ಮೂರನೆಯವನ ಮೂರನೆಯವನಿಗೆ ಲಾಭ ಅನ್ನೋ ಗಾದೆ ತಮಗೆಲ್ಲ ಗೊತ್ತಿದೆ. ಭಾರತದ ಇತಿಹಾಸದಲ್ಲಿ ಆಗಿದ್ದು ಇದೇ ಕೂಡ. ಭಾರತದ ನಮ್ಮ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಪ್ರಾಂತದ ರಾಜರು ತಾವು ತಾವು ಬಡದಾಡ್ಕೊಂಡು ಮೂರನೆಯವರಿಗೆ ದಾರಿ ಮಾಡಿ ಕೊಟ್ಟಿದ್ದಕ್ಕೆ ಬ್ರಿಟಿಷರು ಎರಡು ನೂರು ವರ್ಷಗಳ ಕಾಲ ಭಾರತವನ್ನ ಲೂಟಿ ಮಾಡಿ ಆಳ್ವಿಕೆಯನ್ನ ಮಾಡಿ ಹೋದ್ರು ಗೆಳೆಯರೆ. ಓಕೆ, ಅಪಾರ ಸಂಪತ್ತಿನೊಂದಿಗೆ ಅವನು ಕ್ರಿಸ್ತ ಶಕ ಸಾವಿರದ ಮುನ್ನೂರ ಹನ್ನೊಂದರಲ್ಲಿ ದೆಹಲಿಗೆ ಹೋದನು. ಯಾರು? ಮಲ್ಲಿಕಾಫರ್ ಗೆಳೆಯರೆ. ಮಧುರೈನ ಪಾಂಡ್ಯ ಸಹೋದರ ಮೇಲೆ ದಾಳಿಯನ್ನ ಮಾಡಲ್ಲ ಅವನು. ಏನ್ ಮಾಡ್ತಾನೆ ಮಲ್ಲಿಕಾಫರ್? ಸೈನ್ಯ ಮಧುರೈನ ಕಡೆ ಹೊರಟು ಪಾಂಡ್ಯ ರಾಜ್ಯದ ಮಾರ್ಗದಲ್ಲಿ ಎಲ್ಲಾ ಪ್ರಮುಖ ನಗರಗಳು ಯಾವ್ದಾವ್ದು ಇರುತ್ತೆ ಅವೆಲ್ಲ ನಗರಗಳನ್ನ ಲೂಟಿಯನ್ನ ಮಾಡ್ತಾನೆ. ಯಾಕಂದ್ರೆ ಅವ್ರ ಮೇಲೆ ದಾಳಿ ಮಾಡಕ್ಕೆ, ಅವ್ರು ಯುದ್ಧ ಮಾಡಕ್ಕೆ ಅಣ್ತಮ್ರಿಬ್ರು ಜಗಳ ಮಾಡ್ತಾ ಇದ್ರು. ಸೊ ಯೂಸ್ ಇಲ್ಲ ಅಂತ ಇವನ್ ಏನ್ ಬೇಕು ಅದು ಲೂಟಿ ಮಾಡ್ಕೊಂಡು ಸಾವಿರದ ಮುನ್ನೂರ ಹನ್ನೊಂದರಲ್ಲಿ ದೆಹಲಿಗೆ ಹೊರಟು ಬರ್ತಾನೆ ಮಲ್ಲಿಕಾಫರ್. ಓಕೆ, ನೆಕ್ಸ್ಟ್ ಇದಾದ ನಂತರ ದೇವಗಿರಿಯ ಮೇಲೆ ಎರಡನೇ ಆಕ್ರಮಣವನ್ನು ಮಾಡ್ತಾನೆ ಕ್ರಿಸ್ತ ಶಕ ಸಾವಿರದ ಮುನ್ನೂರ ಹನ್ನೆರಡರಲ್ಲಿ ಗೆಳೆಯರೆ. ದೇವಗಿರಿಯ ಮೇಲೆ ಮೊದಲ ಆಕ್ರಮಣ ಯಾವಾಗ ನಡೆಯುತ್ತೆ? ಕ್ರಿಸ್ತ ಶಕ ಸಾವಿರದ ಮುನ್ನೂರ ಏಳರಲ್ಲಿ ಮೊದಲನೇ ಆಕ್ರಮಣ ನಡೆಯುತ್ತೆ. ದೇವಗಿರಿಯ ರಾಜ ರಾಮಚಂದ್ರ ದೇವ ಕರ್ಣದೇವ ಮತ್ತು ಅವನ ಮಗಳ ದೇವಲಾದೇವಿಗೆ ಆಶ್ರಯ ಕೊಟ್ಟಿದ್ದಕ್ಕೆ ನಡೆಯುತ್ತೆ. ಆದರೆ ಎರಡನೇ ಆಕ್ರಮಣ ಕ್ರಿಸ್ತ ಶಕ ಸಾವಿರದ ಮುನ್ನೂರ ಹನ್ನೆರಡರಲ್ಲಿ ನಡೆಯುತ್ತೆ. ದೇವಗಿರಿಯ ರಾಜ ಶಂಕರದೇವನ ಮೇಲೆ ಮಲ್ಲಿಕಾಫರನ ದಾಳಿ ದಕ್ಷಿಣ ಭಾರತದ ಕೊನೆಯ ದಾಳಿಯಾಗಿತ್ತು. ಕ್ರಿಸ್ತ ಶಕ ಸಾವಿರದ ಮುನ್ನೂರ ಹನ್ನೆರಡರ ವೇಳೆಗೆ ಅಲ್ಲಾವುದ್ದೀನ್ ಖಿಲ್ಜಿಯು ಸಂಪೂರ್ಣ ಭಾರತದ ಅಧಿಪತಿಯಾಗಿದ್ದ ಗೆಳೆಯರೆ. ಅಲ್ಲಾವುದ್ದೀನ್ ಖಿಲ್ಜಿ ಯಾವಾಗ? ಕ್ರಿಸ್ತ ಶಕ ಸಾವಿರದ ಮುನ್ನೂರ ಹನ್ನೆರಡರ ವೇಳೆಗೆ ಅಲ್ಲಾವುದ್ದೀನ್ ಖಿಲ್ಜಿ ಸಂಪೂರ್ಣ ಭಾರತದ ದೊರೆಯಾಗಿದ್ದ, ಅಧಿಪತಿಯಾಗಿದ್ದ ಗೆಳೆಯರೆ. ಓಕೆ, ನೆಕ್ಸ್ಟ್ ನಾವು ನೋಡ್ತಾ ಇರೋದು ಅಮೀರ್ ಖುಸ್ರು ಬರ್ತಾರೆ. ಅಮೀರ್ ಖುಸ್ರು ಪಾಯಿಂಟ್ ನಂಬರ್ ಒಂದು, ಅಲ್ಲಾವುದ್ದೀನ್ ಖಿಲ್ಜಿಯ ಆಸ್ಥಾನದಲ್ಲಿ ಅಮೀರ್ ಖುಸ್ರೋ ಇದ್ದನು. ಪಾಯಿಂಟ್ ನಂಬರ್ ಎರಡು, ಅಮೀರ್ ಖುಸ್ರೋನನ್ನು ಭಾರತದ ಗಿಳಿ ಅಂತ ಕರೀತಾರೆ. ನೆನ್ಪಿಟ್ಕೊಳ್ಳಿ, ಭಾರತದ ಗಿಳಿ ಅಂತ ಯಾವ ವಿದ್ವಾಂಸ, ಯಾವ ಸಂಗೀತಗಾರನನ್ನ ಕರಿ ಕರೀತಾರೆ ಅಂದ್ರೆ ಅದು ಅಮೀರ್ ಖುಸ್ರೋ. ಓಕೆ, ಪಾಯಿಂಟ್ ನಂಬರ್ ಮೂರು, ಅಮೀರ್ ಖುಸ್ರೋ ಪ್ರಖ್ಯಾತ ಸಿತಾರ್ ವಾದಕ. ಪಾಯಿಂಟ್ ನಂಬರ್ ನಾಲ್ಕು, ಅಮೀರ್ ಖುಸ್ರೋ ಬರೆದಂಥ ಪುಸ್ತಕಗಳು ಖಜಾನಾ ಉಲ್ ಪುತಹ ಒಂದು, ಎರಡನೇದ್ದು ತಾರೀಖ್ ಇ ಅಲೈ ಎರಡು, ಮೂರನೇದ್ದು ತುಗ್ಲಕ್ ನಾಮ, ನಾಲ್ಕನೇದ್ದು ಆಶಿಕಾ, ಐದನೇದ್ದು ಖಿರಾನಾ ಉಸ್ ಸದೇನ್ ಮತ್ತು ಆರನೇದ್ದು ಮಿಗ್ರಾ ಉಲ್ ಫುತಹ. ಇಷ್ಟು ಪುಸ್ತಕಗಳನ್ನು ಅಮೀರ್ ಖುಸ್ರೋ ಬರೆದ ಬರೆದಿದ್ದಾರೆ. ಓಕೆ, ಪಾಯಿಂಟ್ ನಂಬರ್ ಐದು, ಅಮೀರ್ ಖುಸ್ರೋ ಪರಿಚಯಿಸಿದ ವಾದ್ಯಗಳು ಯಾವುದಪ್ಪ ಅಂದರೆ ತಬಲಾ ಮತ್ತು ಸಿತಾರ್. ಅಲ್ಲಿವರೆಗೆ ಭಾರತೀಯರಿಗೆ ತಬಲಾ ಮತ್ತು ಸಿತಾರ್ ಬಗ್ಗೆ ಜ್ಞಾನ ಇರಲಿಲ್ಲ. ಅಮೀರ್ ಖುಸ್ರೋ ಅನ್ನು ಯಾವಾಗ ಪರಿಚಯಿಸ್ತಾರೆ ವಾದ್ಯಗಳನ್ನು? ಅಲ್ಲಾವುದ್ದೀನ್ ಖಿಲ್ಜಿಯ ಕಾಲದಲ್ಲಿ ಪರಿಚಯಿಸ್ತಾರೆ, ಕ್ರಿಸ್ತಶಕ ಸಾವಿರದ ಎರಡುನೂರ ತೊಂಬತ್ತರಿಂದ ಸಾವಿರದ ಮುನ್ನೂರ ಇಪ್ಪತ್ತರ ಒಳಗೆ. ಓಕೆ, ಪಾಯಿಂಟ್ ನಂಬರ್ ಆರು, ಅಮೀರ್ ಖುಸ್ರೋ ದೆಹಲಿಯ ಎಂಟು ಸುಲ್ತಾನರ ಆಳ್ವಿಕೆಯನ್ನು ಕಣ್ಣಾರೆ ಕಂಡವನಾಗಿದ್ದಾನೆ ಎಂದು ಹೇಳಲಾಗಿದೆ. ಓಕೆ, ಅಮೀರ್ ಖುಸ್ರು ದೆಹಲಿಯ ಎಂಟು ಸುಲ್ತಾನರ ಆಳ್ವಿಕೆಯಲ್ಲಿ ಇವರು ಇದ್ರು, ಇವರು ಕಣ್ಣಾರೆ ಕಂಡಿದಾರಂತ ಹೇಳಲಾಗಿದೆ ಗೆಳೆಯರೆ. ಓಕೆ ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.